ತುಂಬ ಪವರ್ಫುಲ್ ದೇವರು ಇದು. ನಿಮಗೆ ಬಂದರೆ ಒಳ್ಳೆ ಅನುಕೂಲ ಆಗುತ್ತೆ, ಇಲ್ಲಿ ಪರಿಹಾರ ಸಿಕ್ಕೇ ಸಿಗುತ್ತೆ. ನಾವು ಕೇಳಿದ್ದು ದೊಡ್ಡದಾಗಿ ಇತ್ತು, ಭಗವಂತ ನಮಗೆ ಕೊಟ್ಟಿದ್ದು ದೊಡ್ಡದಾಗೆ ಕೊಟ್ಟಿದ್ದಾರೆ. ನಮ್ಗೆ ತುಂಬ ಖುಷಿ ಆಗ್ತಿದೆ.
ಈಗ ಸಣ್ಣ ಮಟ್ಟದ ಒಂದು ಕಾರ್ ತಗೋಬೇಕು ಅನ್ಕೊಂಡಿದ್ದೆ, ಈಗ ದೊಡ್ಡ ಮಟ್ಟದೇ ಕಾರ್ ತಗೊಂಡೆ. ಅನ್ಕೊಂಡಿಕ್ಕಿಂತ 3 ಪಟ್ಟು ದೊಡ್ಡ ಕಾರ್ ತಗೊಬಿಟ್ಟಿದ್ದೀನಿ ಇವಾಗ. ಅದು ನನಗೆ ಸ್ವಾಮಿ ಹೇಳಕ್ಕೆ ಅಸಾಧ್ಯ. ಸ್ವಾಮಿ ಬಲಗಡೆ ಅಪ್ಪಣೆ ಕೊಟ್ಟರೆ ಕೆಲಸ ಹಾಗೇ ಆಗುತ್ತೆ.
ನನ್ನ ಮನ್ಸಲ್ಲಿರೋದನ್ನ ಕೇಳ್ಕೊಂಡೆ ದೇವ್ರ ಹತ್ರ. ನನಗೆ 3 ವರ್ಷ ಆಯ್ತು ಮಕ್ಕಳಾಗಿರ್ಲಿಲ್ಲ. ಹಾಗಾಗಿ ನಾನು ಇಲ್ಲಿ ಬಂದು ಮಕ್ಕಳಾಗುತ್ತೋ ಇಲ್ವೋ ಏನು ಎತ್ತ ಮುಂದೆ ಏನ್ ಕತೆ ಅಂತ ದೇವ್ರ ಹತ್ರ ಕೇಳಿದೆ. ದೇವರು ಬಲಗಡೆ ಹೂ ಕೊಡ್ತು ನಂಗೆ.
ಎಷ್ಟು ಸಾಹಸವಂತ ನೀನೇ ಬಲವಂತ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಟಿವಿ ಕನ್ನಡ ವಾಹಿನಿಯ ಉದ್ದೇಶ. TV Kannada. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಗದ್ದುಗೆ ವೀರ ಆಂಜನೇಯ ಸ್ವಾಮಿ ದೇವಸ್ಥಾನ. ಈ ದೇವಸ್ಥಾನ ಇರುವುದು ಬೇಲೂರು ರಸ್ತೆ, ಸಿದ್ಧಾರ್ಥ ನಗರದ ಎದುರು ಜಡ್ಜ್ ಕ್ವಾರ್ಟರ್ಸ್ ಹತ್ತಿರ ಹಾಸನದಲ್ಲಿದೆ. ಬೆಂಗಳೂರಿನಿಂದ ಸರಿಸುಮಾರು 180 ಕಿಲೋಮೀಟರ್ ಸಮೀಪದಲ್ಲಿದೆ.
ನಮ್ಮದು ಹಳೆಬೀಡಿಂದ ಬಂದಿದ್ದೇವೆ. ನಾವು ಇಲ್ಲಿ ಬರೋಕ್ಕಿದ್ದು ಒಂದು 3-4 ತಿಂಗಳಾಗಿದೆ. ನಾವು ಒಂದು ವ್ಯವಹಾರದ ಬಗ್ಗೆ ಕೇಳೋಕ್ಕೆ ಅಂತ ಕೇಳ್ಕೊಂಡಿದ್ವಿ. ಒಂದೊಂದಾಗಿ ಒಂದೊಂದಾಗಿ ಆಗ್ತಾಯಿದೆ. ಅಂದರೆ ಒಂದೊಂದಾಗಿ ಒಂದೊಂದು ಸ್ಟೆಪ್ ಒಂದೊಂದು ಸ್ಟೆಪ್ ನಮಗೆ ದೇವರು ಅನುಗ್ರಹ ಮಾಡ್ತಿದ್ದಾರೆ. ನಾವು ಇಲ್ಲಿ ಬಂದು ಅಪ್ಪಣೆ ಕೇಳಿದ್ವು, ನಮಗೆ ಒಳ್ಳೆ ಬಲದ ಕಡೆಯೇ ಅಪ್ಪಣೆ ಆಯಿತು, ಒಳ್ಳೆ ಅಪ್ಪಣೆನೇ ಆಯಿತು. ನಾನು ಇದ್ದೀನಿ, ನಾನು ಮಾಡಿಕೊಡ್ತೀನಿ, ನಿಮ್ಗೆ ಒಳ್ಳೇದು ಮಾಡಿಕೊಡ್ತೀನಿ ಅಂತ ನಮಗೆ ಆಶೀರ್ವಾದ ಪ್ರಸಾದದಿಂದ ನಮಗೆ ಪ್ರಸಾದ ಮೂಲಕ ನಮಗೆ ಸ್ವಾಮಿ ನಮಗೆ ಕರುಣಿಸಿದ್ದಾರೆ. ಅದು ಅಲ್ಲಿ ಬಂದಮೇಲೆ ನಮಗೆ ತುಂಬ ಅನುಕೂಲ ಆಗಿದೆ, ಮನಸ್ಸಿಗೆ ಸಮಾಧಾನ ಇದೆ. ಮನಸ್ಸಿಗೆ ಮಕ್ಕಳಿಗೂ ಕೇಳ್ಕೊಂಡ್ವಿ, ಮಕ್ಕಳ ಬಗ್ಗೆಯೂ ನಮಗೆ ಒಳ್ಳೇದಾಗ್ತಾಯಿದೆ. ಮಕ್ಕಳು ನಮ್ಮ ಮಾತು ಕೇಳೋ ರೀತಿ ಒಂದು ಪ್ರೀತಿ ವಿಶ್ವಾಸದಿಂದ ಮಕ್ಕಳು ಮನೆಯಲ್ಲಿ ಖುಷಿ ಖುಷಿಯಾಗಿದ್ದೀವಿ. ಎಲ್ಲದರಿಂದ ದೇವರು ನಮಗೆ ಒಳ್ಳೇದು ಮಾಡಿದ್ದಾನೆ, ಅನುಗ್ರಹಿಸಿದ್ದಾನೆ. ದೇವರು ಮುಂದೆ ನಾವು ಇನ್ನೂ ಕೇಳ್ತಿದ್ದೀವಿ, ಅದನ್ನೆಲ್ಲ ಮುಂದೆ ಮುಂದೆ ನಮಗೆ ಮಾಡಿಕೊಡ್ತಾನೆ ಅನ್ನೋ ಭರವಸೆ ಇದೆ ನಮಗೆ. ಇಲ್ಲಿ ಬಂದಮೇಲೆ ನಮಗೆ ತುಂಬ ಅನುಕೂಲ ಆಗಿದೆ, ತುಂಬ ಒಳ್ಳೇದಾಗ್ತಿದೆ. ನಮಗೆ ತುಂಬ ಖುಷಿ ಆಯಿತು. ನಾವು ಕೇಳಿದ್ದು ದೊಡ್ಡದಾಗಿ ಇತ್ತು, ಭಗವಂತ ನಮಗೆ ಕೊಟ್ಟಿದ್ದು ದೊಡ್ಡದಾಗೆ ಕೊಟ್ಟಿದ್ದಾರೆ. ನಮಗೆ ತುಂಬ ಖುಷಿ ಆಗ್ತಾಯಿದೆ. ಇದರಿಂದ ನಮಗೆ ಮುಂದೆ ಹೆಜ್ಜೆ ಇಡೋಕ್ಕೂ ನಮಗೆ ಖುಷಿಯಾಗಿ ಸಮಾಧಾನದಿಂದ ಹೆಜ್ಜೆ ಇಡೋಕ್ಕೆ ಅನುಕೂಲ ಆಗ್ತಿದೆ. ಒಂದು ವ್ಯವಹಾರದ ಬಗ್ಗೆ ಕೇಳಿದ್ವಿ, ಆಗುತ್ತೆ ಅಂತ ದೊಡ್ಡದಾಗೆ ಕೊಟ್ಟಿದ್ದಾರೆ ಭಗವಂತ. ಅದಾದರೆ ನಮಗೆ ತುಂಬ ಖುಷಿ ಆಗುತ್ತೆ. ಆ ದೇವರು ಅನುಗ್ರಹಿಸಿದ್ದಾರೆ ಅಂದರೆ ಅದು ಖಂಡಿತ ಆಗೇ ಆಗುತ್ತೆ ಅನ್ನೋ ಭರವಸೆ ನನಗಿದೆ. ತುಂಬ ಪವರ್ಫುಲ್ ದೇವರು ಇದು. ನಿಮಗೆ ಬಂದರೆ ಒಳ್ಳೆ ಅನುಕೂಲ ಆಗುತ್ತೆ. ಇಲ್ಲಿ ಬಂದು ಎಲ್ಲ ಕಷ್ಟಗಳಿಗೂ ಪರಿಹಾರ ಸಿಕ್ಕೇ ಸಿಗುತ್ತೆ. ಇಲ್ಲಿ ಬನ್ನಿ ಎಲ್ಲರೂ, ನಿಮ್ಮ ಕಷ್ಟ ಏನಿದ್ರು ಇಲ್ಲಿ ಪರಿಹರಿಸ್ಕೊಂಡು ಹೋಗಿ. ಇಲ್ಲಿ ಬಂದು ಎಲ್ಲರಿಗೂ ಅನುಕೂಲ ಆಗಿದೆ, ನಿಮಗೂ ಕೂಡ ಅನುಕೂಲ ಆಗುತ್ತೆ. ಬನ್ನಿ, ಇಲ್ಲೆಲ್ಲ ಬಂದು ನೀವು ದೇವ್ರನ್ನ ಆಶೀರ್ವಾದ ತಗೊಂಡು.
ನಮಸ್ಕಾರ ಎಲ್ಲ ನನ್ನ ಯೂಟ್ಯೂಬ್ ವೀಕ್ಷಕರಿಗೆ ನಿಮ್ಮ ಪಂಡಿತ್ ಕಾರ್ತಿಕ್ ಬಿಆರ್ ಹನುಮದುರ್ಗರ ನಮಸ್ಕಾರಗಳು. ಶ್ರೀ ಗುರು ಗದ್ದುಗೆ ವೀರಾಂಜನೇಯ ಸುಕ್ಷೇತ್ರ, ಹಾಸನ ಜಿಲ್ಲೆ, ಹಾಸನ ತಾಲೂಕು. ಇವತ್ತು ಈ ಸ್ವಾಮಿಯವರ ವಿಶೇಷವಾದ ಒಂದು ಇದನ್ನು ಹೇಳ್ತಾ ಇದ್ದೀನಿ. ನಿಮಗೆ ಅತ್ಯಂತ ಸಮಸ್ಯೆ ಇರುವಂಥವ್ರು ಈ ಸ್ವಾಮಿ ಕ್ಷೇತ್ರಕ್ಕೆ ಬಂದು ಒಂದೇ ಒಂದು ಅಪ್ಪಣೆ ತಗೊಂಡ್ರೆ ಖಂಡಿತ ಅನುಕೂಲ ಆಗುವಂಥದ್ದು. ಮಾಟ ಮಂತ್ರ ನಡೀತಾ ಇದೆ ನಮ್ಮ ಮನೆಯಲ್ಲಿ, ಒಬ್ರಿಗೊಬ್ರಿಗೆ ಆಗ್ತಾ ಇಲ್ಲ, ಅಣ್ಣ ತಮ್ಮದ್ರಿಗೆ ಆಗ್ತಾ ಇಲ್ಲ, ಅಕ್ಕ ತಂಗಿಗೆ ಆಗ್ತಾ ಇಲ್ಲ, ಯಾರು ಮಾಡಿದ್ರೆ ಏನು ಮಾಡ್ತಾರೆ ಗೊತ್ತಾಯ್ತಲ್ಲ ಸ್ವಾಮಿ ಅನ್ನೋ ಅಂಥವ್ರು ಈ ಕ್ಷೇತ್ರಕ್ಕೆ ಬಂದು ಸ್ವಾಮಿಯವರ ಅಪ್ಪಣೆ ತಗೊಂಡು ಯಾರು ಅಂತ ಗುರ್ತು ಮಾಡಪ್ಪ ಅಂತೇಳಿ ಸ್ವಾಮಿಯವರ ಸೇವನ ಕ್ಷೇತ್ರಪಾಲಕ ಕೆಂಚರಾಯ ಸ್ವಾಮಿಗೆ ಮೊರೆ ಹಾಕೋದ್ರೆ ಖಂಡಿತವಾಗ್ಲೂ ಸಹ ಮಾಡೋರು ಮೊರೆ ಹಾಕೋವರೆಗೂ ಸಮೇತ ಆತ ಇಂಥವರೇ ಮಾಡಿದ ಸೂಚನೆಯನ್ನು ನಿಮಗೆ ತೋರಿಸ್ಕೊಡ್ತಾರೆ. ಅದೇ ರೀತಿಯಾಗಿ ಯಾರು ಯಾವ ಕ್ಷೇತ್ರದಲ್ಲಿ ಈ ಕ್ಷೇತ್ರದಲ್ಲಿ ಯಾರು ಬಂದು ತಮ್ಮ ಸಮಸ್ಯೆಯನ್ನು ಸ್ವಾಮಿ ಅಚಲವಾದ ಭಕ್ತಿಯಿಂದ ಸ್ವಾಮಿಯವರನ್ನು ಪ್ರಾರ್ಥನೆ ಮಾಡ್ತಾರೆ, ಖಂಡಿತ ಅವರ ಸಮಸ್ಯೆ ಪರಿಹಾರ ಆಗುತ್ತೆ.
ನಮಸ್ಕಾರ, ನನ್ನ ಹೆಸರು ಸೋಮು ಅಂತ, ಹಾಸನ್ ಸಿಟಿ ಒಳಗಡೆ ಇರೋದು. ನಮ್ಮ ಸ್ನೇಹಿತರ ಮುಖಾಂತರ ಇಲ್ಲಿ ಪರಿಚಯ ಆಯಿತು. ಇನ್ಸ್ಟಾಗ್ರಾಮಲ್ಲೂ ನೋಡಿದ್ದೆ. ನಾವು ಸಣ್ಣ ಮಟ್ಟದಲ್ಲಿ ಏನೋ ಒಂದು ಪ್ರಾರ್ಥನೆ ಮಾಡಿದ್ವಿ, ಅದು ಅಂದ್ಕೊಂಡಿದ್ದೇ ಬೇರೆ, ಅದು ಆಗಿದ್ದೇ ದೊಡ್ಡದಾಗಿ ಆಗೋಗ್ಬಿಡ್ತು. ನಮ್ಗೆ ಭಾಳ ಅನುಕೂಲ ಆಯಿತು. ಈಗ ಪ್ರತಿ ಶನಿವಾರ ಬರ್ತಾಯಿದ್ದೀನಿ ಇಲ್ಲಿಗೆ. ಸ್ವಾಮಿ ಬಲಗಡೆ ಅಪ್ಪಣೆ ಕೊಟ್ಟರೆ ಕೆಲಸ ಆಗೇ ಆಗುತ್ತೆ, ಎಡಗಡೆ ಕೊಟ್ಟರೆ ಆಗೋದೇ ಇಲ್ಲ, ನೀವೇನು ಅನ್ಕೊಂಡ್ರೂ ಆಗೋದಿಲ್ಲ. ನಾನು ಸುಮಾರು ಜನಕ್ಕೆ ಬೇರೆ ಬೇರೆ ಕಡೆ ನೋಡೋಕ್ಕಿಂತ ಇಲ್ಲಿ ತಿರುಗಿದ್ದೀನಿ, ತುಂಬ ತಿರುಗಿದ್ದೀನಿ. ಅದು ಇಲ್ಲಿ ಮಹಿಮೆ ನಾವು ಇದುವರೆಗೂ ನೋಡೇ ಇಲ್ಲ ನಾನು. ಅಷ್ಟು ಅನುಕೂಲ ಆಗಿದೆ ನಮಗೆ. ಸ್ವಾಮಿಗೆ ಪ್ರತಿ ಶನಿವಾರ ಮತ್ತು ಹುಣ್ಣಿಮೆ ಅಮಾವಾಸ್ಯೆ ಬಂದು ಸ್ವಾಮಿ ದರ್ಶನ ಮಾಡ್ಕೊಂಡು ಹೋಗ್ತೀನಿ. ಭಾಳ ಅನುಕೂಲವಾಗಿದೆ ನಮಗೆ. ಮತ್ತು ಈಗ ಸಣ್ಣ ಮಟ್ಟದ ಒಂದು ಕಾರ್ ತಗೋಬೇಕು ಅಂದ್ಕೊಂಡಿದ್ದೆ, ಈಗ ದೊಡ್ಡ ಮಟ್ಟದ್ದೇ ಕಾರ್ ತೊಗೊಂಡೆ. ಅಂದ್ಕೊಂಡಿದ್ದಕ್ಕಿಂತ 3 ಪಟ್ಟು ದೊಡ್ಡ ಕಾರ್ ತೊಗೊಬಿಟ್ಟಿದ್ದೀನಿ ಇವಾಗ. ಅದು ನನಗೆ ಸಮಯ ಹೇಳೋಕ್ಕೆ ಅಸಾಧ್ಯ. ಇದೊಂದು ಮನೆ, ಸಣ್ಣ ಮಟ್ಟದ ಮನೆ ತಗೋಬೇಕು ಅಂದ್ಕೊಂಡಿದ್ದೆ, ಅದು ಅಂದ್ಕೊಂಡಿದ್ದಂಗೆ ಅದು 1 CR ಮೇಲೆ ಹೋಗೋ ಚಾನ್ಸಸ್ ಇದೆ. ಅದು ತಗೊಳ್ಳೋ ಪ್ರೋಸೆಸ್ಸಲ್ಲಿ ಇದ್ದೀನಿ ಈಗ ಸ್ವಾಮಿ ಆಶೀರ್ವಾದದಿಂದ. ಒಳ್ಳೇದಾಗಿದೆ ಅಪ್ಪ ನಮ್ಮ ಇದ್ರ ಕಡೆಯಿಂದ. ಬರೋಂಥ ಭಕ್ತರಿಗೆ ಸ್ವಾಮಿನ ದರ್ಶನ ಮಾಡಿ ನೀವು ಅಂದ್ಕೊಂಡಿದ್ದ ಕೆಲಸಗಳೆಲ್ಲ ಆಗ್ತವೆ ಅಂತ ಒಂದು ಒಳ್ಳೆ ಸಂದೇಶ ಕೊಡ್ತೀನಿ. ಮೋಸ ಆಗಲ್ಲ. ಸ್ವಾಮಿ ಅರ್ಚಕರು ಭಾಳ ಪವಾಡ ಪುರುಷರು, ಸಿದ್ಧಿ ಪುರುಷರು ಅವರು. ಬಹಳ ಕೆಲಸ ಕಾರ್ಯಗಳೆಲ್ಲ ಮಾಡಿಕೊಟ್ಟಿದ್ದಾರೆ. ಅವ್ರು ಬಡವರು ಭಕ್ತಾದಿಗಳಿಗೆಲ್ಲ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಬರ್ಬೋದು, ಏನು ತೊಂದರೆ ಮೋಸ ಇಲ್ಲ. ಭಾಳ ಪವಿತ್ರವಾದ ಜಾಗ ಗದ್ಗೆ ವೀರಾಂಜನೇಯ ಸ್ವಾಮಿ.
ಬೋರ್ ತೆಗಿಸ್ಬೇಕು, ಆಗ್ತಾ ಇಲ್ಲ, ಬೋರ್ ತೆಗಿಸ್ಬೇಕು, ಎಲ್ಲಿ ತೆಗಿಸ್ಬೇಕು, ಎಲ್ಲಿ ಮಾಡಬೇಕು ಅನ್ನೋಂಥವ್ರು ಜಾಗ ಗುರ್ತಿಡ್ಕೊಂಡ್ಬಂದು ಸ್ವಾಮಿಯವ್ರ ಅಪ್ಪಣೆ ಕೇಳಿ, ಖಂಡಿತವಾಗ್ಲೂ ಅವರು ಅಪ್ಪಣೆ ಕೊಟ್ಟಿದ್ದಾರೆ, ನೀರು ಬರುತ್ತೆ, ನಮ್ಗೆ ಬರುತ್ತೆ, ಪಾಯಿಂಟ್ ಮಾಡುತ್ತೆ. ಹಾಂ, ನೋ, ಯಾವುದೂ ಇರೋದಿಲ್ಲ ಇಲ್ಲಿ. ನೀವು ಬರಬೇಕು, ಜಾಗ ಗುರ್ತು ಮಾಡ್ಕೋಬೇಕು, ಸ್ವಾಮಿ ಅಪ್ಪಣೆ ಕೇಳಬೇಕು, ಆಗುತ್ತೆ. ಯಾರ ಮನೆಯಲ್ಲಿ ವಿಚಿತ್ರ ಜೊತೆ ಘಟನೆ ನಡೀತಾ ಇದೆಯಾ, ಒಮ್ಮೆ ಬಂದು ಸ್ವಾಮಿಯವರು ಪ್ರಾರ್ಥನೆ ಮಾಡಿಕೊಂಡು ಸ್ವಾಮಿಯವರ ಸೂಚನೆಯಿಂದ ಪರಿಹಾರ ಮಾಡಿಸ್ಕೊಂಡು ನೋಡಿ, ಖಂಡಿತವಾಗ್ಲೂ ನಿಮ್ಮ ಸಮಸ್ಯೆಗಳು ಸ್ವಾಮಿಯವರೇ ನೀವು ದೂರ ಮಾಡ್ತಾರೆ. ಯಾರಿಗೆ ದೇಹದಲ್ಲಿ ನಾನಾ ಕಾಯಿಲೆಗಳಿಂದ ಬಳಲ್ತಾ ಇದ್ದಾರೋ ಒಂದು ಸಾರಿ ಕ್ಷೇತ್ರ ಸ್ವಾಮಿಯವರಿಗೆ ಬಂದು ಸ್ವಾಮಿಯವರು ಪ್ರಾರ್ಥನೆ ಮಾಡಿ ಅವರ ಅಪ್ಪಣೆ ತಗೊಂಡು ಆಜ್ಞಾನುಸಾರವಾಗಿ ಅಂಗಾರ ಪ್ರಸಾದವನ್ನು ನಿಯಮಿತ ಸೇವನೆ ಮಾಡಿ ನೋಡಿ, ಖಂಡಿತ ನಿಮ್ಮ ದೇಹದ ರೋಗಗಳು ಸ್ವಾಮಿಯವರು ನೀವು ಗುಣ ಮಾಡ್ತಾರೆ. ಯಾರಿಗೆ ವ್ಯವಹಾರ ವ್ಯಾಪಾರ ನಡೀತಾ ಇಲ್ವೋ ಒಮ್ಮೆ ಬಂದು ಸ್ವಾಮಿಯವರು ಹೇಳಿದ ನಿಯಮವನ್ನು ಪಾಲಿಸಿ, ಖಂಡಿತ ನಿಮ್ಗೆ ಅನುಕೂಲ ಆಗುತ್ತೆ. ಅದೇ ರೀತಿಯಾಗಿ ಗದ್ದುಗೆ ವೀರಾಂಜನೇಯ ಸುಕ್ಷೇತ್ರದಲ್ಲಿ ನಾನಾ ರೀತಿಯಾದ ಪರಿಹಾರಗಳನ್ನು ಸ್ವತಃ ಸ್ವಾಮಿಯವರೇ ಭಕ್ತರಿಗೆ ನೀಡ್ತಾರೆ.
ನನ್ನ ಹೆಸರು ನಂದ ಅಂತ. ನಮ್ಮ ಪಕ್ಕದ ಮನೆಯವರು ನನ್ಗೆ ಈ ದೇವಸ್ಥಾನದ ಬಗ್ಗೆ ಹೇಳಿದ್ರು, ಆಂಜನೇಯನ ದೇವಸ್ಥಾನದ ಬಗ್ಗೆ. ಅದಕ್ಕೆ ಒಂದ್ಸರಿ ಬಂದ್ ಹೋಗೋಣ ಅಂತ ನಾನು ಬಂದಿದ್ದೆ. ನನ್ನ ಮನ್ಸಲ್ಲಿರೋದನ್ನ ಕೇಳ್ಕೊಂಡೆ ದೇವ್ರ ಹತ್ರ. ನನಗೆ 3 ವರ್ಷ ಆಯ್ತು ಮಕ್ಕಳಾಗಿರ್ಲಿಲ್ಲ. ಹಾಗಾಗಿ ನಾನು ಇಲ್ಲಿ ಬಂದು ಮಕ್ಳಾಗುತ್ತೋ ಇಲ್ವೋ, ಏನು ಎತ್ತ ಮುಂದೆ ಏನ್ ಕತೆ ಅಂತ ದೇವ್ರ ಹತ್ರ ಕೇಳ್ದೆ. ದೇವ್ರು ಬಲಗಡೆ ಹೂ ಕೊಡ್ತು ನಂಗೆ. ಇನ್ನೊಂದು ಫ್ಯಾಮಿಲಿ ವಿಷಯ ಎಲ್ಲ ಕೇಳ್ದೆ, ಅದಕ್ಕೆ ಎಡಗಡೆ ಹೂ ಕೊಡ್ತು. ನನ್ಗೆ ಎರಡರಲ್ಲೂ ನಂಬಿಕೆ ಇದೆ, ಅದಕ್ಕೋಸ್ಕರ ನಾನು ಬಂದಿದ್ದೀನಿ ಇಲ್ಲಿ. ಅನ್ಕೊಂಡಿರ್ಲಿಲ್ಲ ನಾನು ಇದೇ ಫಸ್ಟ್ ಟೈಮ್ ಬಂದಿರೋದು. ಬಟ್ ಆದ್ರೆ ದೇವ್ರ ಈ ತರ ಹೂ ಕೊಡುತ್ತೋ ಇಲ್ವೋ ಅನ್ಕೊಂಡಿರ್ಲಿಲ್ಲ. ಬಟ್ ಆದ್ರೆ ಕೇಳಿದ್ಮೇಲೆ ಕೊಡ್ತಲ್ಲ, ಅದೊಂದು ನಂಬಿಕೆ ಇದೆ ನನ್ಗೆ. ಮುಂದೆ ಏನಾಗುತ್ತೋ ಏನೋ ಅಂತ ನಂಬಿಕೆ ಇದೆ. ನಾನು ಬೇರೆ ಕಡೆ ಹೋಗಿದ್ದೀನಿ, ಜಾಜೂರಲ್ಲಿ, ಆಮೇಲೆ ಉಡುಸ್ಲಮ್ಮನ ದೇವಸ್ಥಾನದಲ್ಲೂ ಹೋಗಿದ್ದೀನಿ. ಬಟ್ ಆದ್ರೆ ಅಲ್ಲೆಲ್ಲ ಬೇರೆ ತರದ್ದು ಕೇಳಿದ್ದೆ. ಬಟ್ ಇಲ್ಲಿ ಮಕ್ಳ ಬಗ್ಗೆ ನಾನು ಇದೇ ಫಸ್ಟ್ ಕೇಳಿರೋದು. ಆದ್ರೆ ದೇವ್ರ ಹೂ ಬಲಗಡೆ ಕೊಟ್ಟಿದೆ ನಂಗೆ, ಆಗತ್ತೆ ಅನ್ನೋದು ನಂಬಿಕೆ ನನ್ಗಿದೆ. ಬರುವಂದ್ರ ಭಕ್ತರು ಅದೇ ಅವ್ರ ಮನ್ಸಲ್ಲಿ ಏನೇ ಇದ್ರೂನು ಕೇಳ್ಕೊಬೋದು. ಕೇಳ್ಕೊಂಡು ದೇವ್ರು ಒಟ್ಟು ಎಡಗಡೆ ಆದ್ರೂ ಬಲಗಡೆ ಆದ್ರೂ ಹೂ ಕೊಡುತ್ತೆ, ಬಟ್ ನಾನು ಇದೀನಿ ಅನ್ನೋ ಧೈರ್ಯ ತುಂಬುತ್ತೆ. ಅದನ್ನ ಮಾತ್ರ ನಂಬ್ತೀನಿ, ಅದನ್ನ ಹೇಳ್ಬಲ್ಲೆ. ಅವ್ರಿಗೆ ಏನೇ ಇದ್ರೂನು ಪರಿಹಾರ ಮಾಡ್ಕೋಬೋದು, ದೋಷ ಏನಾರು ಇದ್ರೂನು ಪರಿಹಾರ ಮಾಡ್ಕೋಬೋದು. ಅಷ್ಟರಲ್ಲೇ ಇಲ್ಲಿ ಸ್ವಾಮೀಜಿಗಳು ಕೂಡ ಹೇಳ್ತಾರೆ, ಹೇಳ್ಕೆಲಿ ಕೌಡೆ ಎಲ್ಲ ಹಾಕ್ಬಿಟ್ಟು ಹೇಳ್ತಾರೆ. ಅದನ್ನ ನಂಬಿಕೆ ಇದೆ, ಅದ್ ನಡ್ಸ್ಕೊತಾರೆ ಅನ್ನೋದೊಂದು.
ಮೊನ್ನೆ ಯಾರೋ ಒಬ್ರು ನನಗೆ ಬೋರ್ವೆಲ್ ಸ್ವಾಮಿ, ನನಗೆ ಬೋರ್ವೆಲ್ ಪಾಯಿಂಟ್ ಆಗಬೇಕು ಸ್ವಾಮಿ, ಆಯ್ತಾ ಇಲ್ಲ, ನನಗೆ ಬೋರ್ವೆಲ್ ಪಾಯಿಂಟ್ ಆಗಬೇಕು, ಆಯ್ತಾ ಇಲ್ಲ ಅಂತೇಳಿ ಅಪ್ಪಣೆ ಕೇಳಿದ್ರು.
ಆ ಅಪ್ಪಣೆ ಬೋರ್ವೆಲ್ ಆಯಿತು, ನೀರು ಬಂತು, ಎಲ್ಲವೂ ಆಯಿತು. 8 ಬೋರ್ ಕೊಡ್ತೀನಿ ಸತತವಾಗಿ, 9ನೇ ಬೋರಿಗೆ ಸ್ವಾಮಿ ಅಪ್ಪಣೆ ಕೇಳ್ದ. ಆ ಸ್ವಾಮಿಯರ ಅಪ್ಪಣೆ ಕೂಡ ನಡೆಸ್ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಹುಬ್ಳಿ ಧಾರವಾಡ ಭಾಗದವ್ರು ಯಾರೋ ಒಬ್ರು ಬಂದರು, ಸ್ವಾಮಿಯವರ ಪ್ರಸಾದ ಕೇಳಿ, ನೋಡಪ್ಪ ನನ್ನ ಬೋರ್ ಇದೆ ನೀರು ಬರ್ತಾ ಇಲ್ಲ ಅಂತೇಳಿ ಸ್ವಾಮಿಯವರು ಅಕ್ಷತೆ ಮತ್ತು ಭಸ್ಮ ತಗೊಂಡೋಗಿ ಹಾಕ್ಲಿಕ್ಕೆ ಸೂಚನೆ ಕೊಟ್ಟರು, ಆಜ್ಞೆ ಕೊಟ್ಟರು. ಅದೇ ರೀತಿಯಾಗಿ ಹಾಕಿದ ಕೂಡಲೇ ಇವತ್ತು ಬಹಳ ಚೆನ್ನಾಗಿ ನೀರು ಬರ್ತಾಯಿದೆ ಸ್ವಾಮಿ ಅಂತೇಳಿ ಫೋನ್ ಮಾಡಿ ಹೇಳಿದ ಆತ. ಆ ರೀತಿಯಾಗಿ ಸ್ವಾಮಿಯವರ ಕ್ಷೇತ್ರದಲ್ಲಿ ಬಹಳ ಮಹಿಮಾನ್ವಿತ ಕ್ಷೇತ್ರವಾಗಿ ನೆಲೆಸಿದೆ. ಸ್ವಾಮಿಯವರು ಬಹಳ ಮಹಿಮೆಯಿಂದ ಬರುವಂತಹ ಭಕ್ತರಿಗೆ ನಾನಾ ರೀತಿಯಾದ ಅನುಕೂಲತೆಗಳನ್ನ ಮಾಡ್ತಾ ಇದ್ದಾರೆ. ಈ ಕ್ಷೇತ್ರವಾಗಿ ಸ್ವಾಮಿಯವರು ಯಾರತ್ರನೂ ಏನೂ ಬಯಸೋದಿಲ್ಲ. ನೀವು ಕೊಡುವಂತಹ ಭಕ್ತಿ ಸ್ವಾಮಿಯವರು ನಿಮಗೆ, ನೀವು ಕೊಡುವಂತಹ ಸ್ವಾಮಿಯವರಿಗೆ ಕೊಡುವಂತಹ ದೈವ, ಆ ದೈವಕ್ಕೆ ಕೊಡುವಂಥದ್ದೇ ನಿಮ್ಮ ಭಕ್ತಿ. ನೀವು ಭಕ್ತಿ ಕೊಟ್ಟು ನೀವು ಪ್ರಸಾದ ಕೇಳಿದ್ರೆ ಖಂಡಿತವಾಗ್ಲೂ ಅವ್ರು ನಿಮ್ಗೆ ವರ ಕೊಡ್ತಾರೆ. ಆ ರೀತಿಯಾಗಿ ಯಾರೋ ಕಾಯಿಲೆ ಕಸಾಯಿಲೆ ಇರುವಂಥವ್ರು, ರೋಗ ರುಜಿನ ಇರುವಂಥವ್ರು ಒಮ್ಮೆ ಸ್ವಾಮಿ ಕ್ಷೇತ್ರಕ್ಕೆ ಬಂದು ಸ್ವಾಮಿ ಅನುಗ್ರಹ ಪಡೆದು ಆ ಅನುಗ್ರಹದಿಂದ ನೀವು ಪ್ರಾರ್ಥನೆ ಮಾಡಿ ಅವರ ಆಜ್ಞೆ ಕೊಟ್ಟಿದ್ದೆ ಆದರೆ ಖಂಡಿತ ನಿಮ್ಮ ಸಮಸ್ಯೆಗಳನ್ನು ಸ್ವತಃ ಸ್ವಾಮಿಯವರು ನಿಂತು ಬಗೆಹರಿಸ್ತಾರೆ.
ಈ ಗದ್ಗೆ ವೀರಾಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಬಂದ ಮೇಲೆ ಎಲ್ಲದೂ ಒಳ್ಳೆಯದಾಗಿದೆ. ನಮ್ಮ ಊರು ಚಿಕ್ಕಮಗಳೂರು, ಚಿಕ್ಕಮಗಳೂರು ಹತ್ರ ಕಳಸಾಪುರ ಪಕ್ಕ ಬಸವನಕೋಡಿ. ನಾವು ಹಿಂಗೆ ಮೊಬೈಲಲ್ಲಿ ನೋಡ್ಕೊಂಡು ಬಂದು ಆಯಪ್ಪನ ಹತ್ರ ಬಂದ ಮೇಲೆ ನಮಗೆಲ್ಲದೂ ಒಳ್ಳೇದಾಗ್ತಾಯಿದೆ. 1 ರೂಪಾಯಿ ದುಡ್ಡಿರಲಿಲ್ಲ. ಆಯಪ್ಪನ ಪಾದಕ್ಕೆ ಬಂದು ಬಿದ್ದು ಎಲ್ಲದೂ ಅನುಕೂಲ ಮಾಡಿಕೊಡ್ತಾ ಅಂತ ಹೇಳಿದ್ರು. ಎಲ್ಲದು ಪವರ್ಫುಲ್ಲಾಗಿ ಅನುಕೂಲ ಮಾಡಿಕೊಡ್ತಾಯಿದ್ದೆ. ಕಷ್ಟ ನಷ್ಟಕ್ಕೆಲ್ಲ ಭಾಳ ತೊಂದರೆ ಆಗ್ತಾಯಿತ್ತು. ಅದನ್ನೆಲ್ಲ ಪರಿಹಾರ ಮಾಡಿ ಒಳ್ಳೆಯ ರೀತಿಲಿ ತಗೊಬಂದು ಇಡ್ತಾಯಿದ್ದಾನೆ ನಮ್ಮಪ್ಪ.
ನಮ್ಮದು ಹಾಸನ. ನನ್ನ ಹೆಸರು ಚಂದ್ರಕಲಾ ಅಂತ. ನಾವು 3ರಿಂದ 4 ತಿಂಗಳಾಯ್ತು ಇಲ್ಲಿಗೆ ಬರೋಕ್ಕೆ ಹಿಡ್ದು. ನಾವು ಬಂದಾಗೆಲ್ಲದು ಸ್ವಾಮಿ ಹತ್ರ ಪ್ರಸಾದ ಆಗಿದೆ. ನಾವು ಒಳ್ಳೊಳ್ಳೆ ಬೇಡಿಕೆ ಇಟ್ಟಿದ್ದೀವಿ. ನಮಗೆ ಭಗವಂತ ಒಳ್ಳೇದು ಮಾಡ್ತಾನೆ ಅನ್ನೋ ಒಂದು ನಂಬಿಕೆ ನಮಗೆ ಬಂದಿದೆ. ಒಳ್ಳೇದು ಮಾಡ್ತಾರೆ ನಮ್ಮಪ್ಪ ನಮಗೆ.
ಸಾಲ ಕೊಟ್ಟಿದ್ದೀನಿ ಸ್ವಾಮಿ, ನಾನು ಸಾಲ ಕೊಟ್ಬಿಟ್ಟಿದ್ದೀನಿ, ಆ ಸಾಲ ತಗೊಳ್ಳಿ, ಸಾಲ ರಿಟರ್ನ್ ಕೊಡ್ತಾ ಇಲ್ಲ ಅವರು, ಏನು ಮಾಡೋದು ಅಂತನ್ನೋಂಥದ್ದು. ಈ ಸ್ವಾಮಿಯವರ ಕ್ಷೇತ್ರಕ್ಕೆ ಒಂದು ಸಾರಿ ಬಂದು ಸ್ವಾಮಿಯವರ ಆಜ್ಞೆಯನ್ನು ಪರಿಪಾಲಿಸಿ ಅವರ ಈ ಕ್ಷೇತ್ರ ಪಾಲಕರಾದಂತಹ ಕೆಂಚರಾಯ ಸ್ವಾಮಿಗೆ ಆಜ್ಞೆಯನ್ನು ಮೊರೆ ಹಾಕೋದ್ರಿಂದ ಖಂಡಿತ ನಿಮ್ಮ ಸಾಲವನ್ನು ಸ್ವತಃ ಕೆಂಚರಾಯ ಸ್ವಾಮಿ ನಿಂತು ಅದನ್ನು ಬಗೆಹರಿಸ್ತಾರೆ. ಅದೇ ರೀತಿಯಾಗಿ ಯಾರೋ ಏನೋ ನಮಗೆ ಮಾಡಿಸ್ಬಿಟ್ಟಿದ್ದಾರೆ, ಅವ್ರು ಯಾರೋ ಅಂತಲೇ ಗೊತ್ತಿಲ್ಲ, ನಮ್ಮ ಮನೆ ಸುತ್ತಮುತ್ತನೂ ಈಗ ಅದಾಗ್ತದೆ ಇದಾಗ್ತದೆ ಅಂತೇಳಿ ಬಂದವರು ಈ ಸ್ವಾಮಿಯವರ ಪ್ರಾರ್ಥನೆ ಮಾಡಿ ಅವರ ಅನುಗ್ರಹ ತಗೊಂಡು ಅಪ್ಪಣೆ ತಗೊಂಡು ಮೊರೆ ಹಾಕೋದ್ರಿಂದ ಯಾರು ಅನ್ನೋದನ್ನು ಸ್ವತಃ ಸ್ವಾಮಿಯವರು ನಿಮಗೆ ಗುರುತುಪಡಿಸ್ತಾರೆ. ಯಾರಿಗೆ ಕಂಕಣಬಲ ಇಲ್ಲ, ಯಾರಿಗೆ ಮದುವೆ ಆಗ್ತಾ ಇಲ್ಲ, ಅವರು ಈ ಸ್ವಾಮಿ ಕ್ಷೇತ್ರಕ್ಕೆ ಬಂದು ಅವರೇನಾದ್ರು ಇಷ್ಟು ದಿವಸದಲ್ಲಿ ಮದುವೆ ಆಗತ್ತೆ ಅಂತೇಳಿ ಆಜ್ಞೆ ಕೊಟ್ಟರು, ಅವ್ರು ಹೇಳಿದಂತಹ ಪರಿಹಾರ ತಂತ್ರಗಳನ್ನು ಮಾಡಿದ್ದೇ ಆದರೆ, ಅವರು ನಿಮಗೆ ಅನುಗ್ರಹ ಕೊಟ್ಟಿದ್ದೇ ಆದರೆ ಖಂಡಿತ ಆ ಕೆಲಸ ಸಮಂಜಸವಾಗಿ ನಡೀತಾ ಹೋಗ್ತದೆ. ಅದೇ ರೀತಿಯಾಗಿ ಈ ಸ್ವಾಮಿಯವರ ಸುಕ್ಷೇತ್ರದಲ್ಲಿ ಬಹಳ ಬಹಳ ರೀತಿಯಾದ ಚಮತ್ಕಾರಗಳನ್ನು ಸಹ ಸ್ವಾಮಿಯವರನ್ನ ನೋಡ್ತಾ ಇದ್ದಾರೆ ಜನರು, ಇವತ್ತು ಕೇಳ್ತಾ ಇದ್ದಾರೆ. ಕೆಲಸಕ್ಕಾಗಿ ಅಡಚಣೆ ಆಗ್ತಾ ಇದೆ, ನಿಧಾನ ಆಗ್ತಾ ಇದೆ ಅನ್ನುವಂಥದ್ದು ಪ್ರತಿ ಶನಿವಾರ ಸ್ವಾಮಿಯವರು ಸೇವೆ ಮಾಡೋದ್ರಿಂದ ಖಂಡಿತ ನಿಮ್ಮ ಕೆಲಸ ಕಾರ್ಯಗಳ ಪ್ರಗತಿಯನ್ನು ನೋಡಬಹುದು. ಬಿಸ್ನೆಸ್ಸು ವ್ಯಾಪಾರ ಲಾಸ್ ಆಗ್ತಿದೆ ಅನ್ನೋರು ಈ ಸ್ವಾಮಿಯವರ ಕ್ಷೇತ್ರಕ್ಕೆ ಬಂದು ಸ್ವಾಮಿಯವರ ಆಜ್ಞೆ ತಗೊಂಡು ಅವರು ಹೇಳಿದಂಥ ಸೇವೆ ಮಾಡೋದ್ರಿಂದ, ಹೇಳಿದಂತಹ ಪರಿಹಾರ ತಂತ್ರಗಳು ಮಾಡ್ಕೊಳ್ಳೋದ್ರಿಂದ ಖಂಡಿತ ನಿಮ್ಮ ಬಿಸ್ನೆಸ್ಸಲ್ಲಿ ಡೆವಲಪ್ ನೋಡ್ಬೋದು ನೀವು. ಅದೇ ರೀತಿಯಾಗಿ ಈ ಸ್ವಾಮಿಯವರು ಯಾರಿಗೆ ಏನು ಮಾಡಬೇಕು ಅಂತ ಆಜ್ಞೆ ಕೊಡ್ತಾರೋ ಅವರಿಗೆ ಅದೇ ರೀತಿಯಾಗಿ ಆ ಕೆಲಸವನ್ನು ಆ ಆಜ್ಞಾನುಸಾರವಾಗಿ ನೀವು ಪಾಲಿಸಿದ್ದೇ ಆದರೆ ಖಂಡಿತ ಅವರ ಮಾತಿನಂತೆ ಅವರು ನಿಮಗೆ ಅನುಗ್ರಹ ಕೊಟ್ಟೇ ಕೊಡ್ತಾರೆ. ಇದು ಸ್ವಾಮಿಯವರ ವಿಶೇಷವಾದ ಕ್ಷೇತ್ರ. ಭಕ್ತರನ್ನು ಉದ್ಧಾರ ಮಾಡಲಿಕ್ಕೋಸ್ಕರವಾಗಿ, ದುಡ್ಡು ಮಾಡಲಿಕ್ಕೆ ಕ್ಷೇತ್ರ ಇಲ್ಲ, ಭಕ್ತರನ್ನು ಉದ್ಧಾರ ಮಾಡಲಿಕ್ಕೆ ಅಂತಲೇ ಸ್ವತಃ ಸ್ವಾಮಿಯವರ ಆಜ್ಞಾನುಸಾರದ ಮೇರೆಗೆ ಸ್ವಾಮಿಯನ್ನು ನೆಲೆಸುವುದೇ ಹೊರತು ಯಾವ ಕೆತ್ತಿದಂಥ ವಿಗ್ರಹಗಳಿಲ್ಲ, ಯಾರು ಸ್ಥಾಪನೆ ಮಾಡಿದ್ದು ಅಲ್ಲ. ಹಾಗಾಗಿ ಭಕ್ತ ಮನೆಯಲ್ಲಿ ಹೇಳೋದೇನಂತ ಹೇಳಿದ್ರೆ, ಸ್ವಾಮಿಯವರ ಅನುಗ್ರಹ ನೀವು ಪಡೀಲಿಕ್ಕೋಸ್ಕರವಾಗಿ ನೇರವಾಗಿ ಕ್ಷೇತ್ರಕ್ಕೆ ಬನ್ನಿ, ಸ್ವಾಮಿಯವರ ಪ್ರಾರ್ಥನೆ ಮಾಡಿ, ನಮಸ್ಕಾರ ಮಾಡಿ, ಭಕ್ತಿಯನ್ನು ಕೊಡಿ, ನಿಮ್ಮ ಜೀವನದ ಸಂಪೂರ್ಣ ಮುಕ್ತಿಯನ್ನು ಆತ ಕೊಡ್ತಾನೆ. ಶ್ರದ್ಧಾಭಕ್ತಿಯಿಂದ ಸ್ವಾಮಿ ಅನುಗ್ರಹವನ್ನು ನೀವು ಪ್ರಾರ್ಥನೆ ಮಾಡಿ ಅನುಗ್ರಹಿಸ್ತಾನೆ. ಇದು ಗದ್ದುಗೆ ವೀರಾಂಜನೇಯ ಸುಕ್ಷೇತ್ರ, ಭಕ್ತ ಪರಿಪಾಲಕರೋಸ್ಕರವಾಗಿ ಗದ್ದುಗೆ ವೀರಾಂಜನೇಯ ಸ್ವಾಮಿ ನೆಲೆಸಿದ್ದಾನೆ. ನಮಸ್ಕಾರ.
ನೋಡಿದ್ರಲ್ಲ ವೀಕ್ಷಕರೇ, ಶ್ರೀ ಗದ್ದುಗೆ ವೀರ ಆಂಜನೇಯ ಸ್ವಾಮಿಯ ಅಂಗಾರ ಪ್ರಸಾದದ ಮಹತ್ವವನ್ನು ನೀವು ತಿಳಿದು ಧನ್ಯರಾಗಿದ್ದೀರಿ ಎಂದು ಭಾವಿಸುತ್ತೇವೆ. ಹಾಗಾದರೆ ಶ್ರೀ ಗದ್ದುಗೆ ವೀರ ಆಂಜನೇಯ ಸ್ವಾಮಿಯ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಎಂದು TV Kannada ವಾಹಿನಿಯಿಂದ ಆಶಿಸುತ್ತೇವೆ. ಧನ್ಯವಾದಗಳು. TV Kannada.